Humanity is the best religion to mankind.
Humanity project 1107 ಮಾಂಟ್ರಡಿಯಲ್ಲಿ ಇವತ್ತು 4ನೇ ಹಂತದ ಶ್ರಮದಾನ ನಡೆಯುತ್ತಲಿದೆ. ಈ ಮಳೆಗಾಲದಲ್ಲಿ ಎತ್ತರ ಪ್ರದೇಶಕ್ಕೆ ಲಾರಿ ಅರ್ಧ ರಸ್ತೆಗೆ ಕೂಡ ಬಾರದ ಕಾರಣ 160 ಕಲ್ಲುಗಳನ್ನು 200 ಮೀಟರ್ಗಿಂತ ಜಾಸ್ತಿ ಎತ್ತರ ಪ್ರದೇಶಕ್ಕೆ ಸಾಗಿಸುವ ಕೆಲಸ ಶ್ರಮದಾನದ ಮೂಲಕ ಇವತ್ತು ನಡೀತಲಿದೆ. ಸ್ಥಳೀಯರಾದ ವಿದೇಶ್ ರವರು ಮತ್ತು ನಿತಿನ್ ಜೈನ್ ರವರು ನಮ್ಮೆಲ್ಲ ಶ್ರಮದಾನಗಳಿಗೆ ತಮ್ಮ ಸಹಕಾರವನ್ನು ನೀಡಿರುತ್ತಾರೆ. ಇವತ್ತು ತುಂಬಾನೇ ಅಗತ್ಯದ ಅನಿವಾರ್ಯತೆ ಇರುವಂಥ ಒಂದು ಶ್ರಮದಾನ. 10-12 ಮಂದಿ ನಾವು ಇಲ್ಲಿ ಜೊತೆ ಸೇರಿದ್ದೇವೆ. ನಮ್ಮ ಜೊತೆ ಇವತ್ತು 3 ಟೀಮ್ಗಳಿವೆ. ಮಾಂಟ್ರಾಡಿಯ ಒಂದೇ ಮಾತರಂ ಟೀಮ್, ಹಾಗೆಯೇ ಮಾಂಟ್ರಾಡಿಯ ಯುವ ಬಿರುವೇರ್ ಟೀಮ್, ಇದು ವಿದೇಶ್ ರವರ ನೇತೃತ್ವದಲ್ಲಿ ಬಂದಂಥ ಟೀಮು. ಹಾಗೆಯೇ ನಮ್ಮ ಚಾರ್ಲ್ಸ್ ರವರ ನೇತೃತ್ವದಲ್ಲಿ ಕಥೋಲಿಕ್ ಸಭಾ ಶಿರ್ತಾಡಿ ಘಟಕದ ಕೆಲವು ಮಂದಿ ಕೂಡ ಇಲ್ಲಿ ಸೇರಿಕೊಂಡಿದ್ದಾರೆ. ಇವತ್ತು ಬೇರೆ ಬೇರೆ ಕಡೆಯಲ್ಲಿ ಅವರಿಗೆ ಕಾರ್ಯಕ್ರಮಗಳು ಇವೆ, ಆದರೆ 9 ಗಂಟೆಗೆ ಬೆಳಿಗ್ಗೆ ಬಂದು ನಮ್ಮ ಜೊತೆ ಸೇರಿ ಈ ಒಂದು ಅನಿವಾರ್ಯತೆ ಇರುವ ಶ್ರಮದಾನಕ್ಕೆ ಕೈ ಜೋಡಿಸಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದವನ್ನು ಸಮರ್ಪಿಸ್ತೇವೆ. ಈ ತ್ರಿಮೂರ್ತಿಗಳ ಸಹಕಾರ ಈ ಯೋಜನೆಗೆ ಸುರುವಿನಿಂದಲೂ ಇದೆ. ಸ್ಥಳೀಯರಾದ ಇವರ ಸಹಕಾರಕ್ಕೆ ನಾವು ಚಿರಋಣಿ. ನಾನು ಹಲವು ಬಾರಿ ಹೇಳಿದಾಗೇನೆ ಇದೊಂದು ಚಾಲೆಂಜಿಂಗ್ ಪ್ರಾಜೆಕ್ಟ್, ಶ್ರಮದಾನವಾಗಲಿ ಅಥವಾ ಈ ಮನೆ ಕಾಮಗಾರಿ ಆಗಲಿ. ಯಾಕಂದರೆ ದೂರದ ಜಾಗದಿಂದ ಎತ್ತರ ಪ್ರದೇಶಕ್ಕೆ ಎಲ್ಲ ಸಾಮಗ್ರಿಗಳನ್ನು ಸಾಗಿಸಬೇಕಾಗ್ತದೆ. ಸ್ಥಳೀಯರಾದ ಇಬ್ಬರು ಕಾಂಟ್ರಾಕ್ಟರ್ ನಮ್ಮ ಜೊತೆ ಇದ್ದಾರೆ. ನಜೀರ್ ಅವರಿಗೆ ಈ ಮನೆಯ ಕಾಂಟ್ರಾಕ್ಟನ್ನು ನಾವು ಕೊಟ್ಟಿದ್ದೇವೆ. ಸೊ ನಜೀರ್ ಅವರು ಯಾವುದೇ ಲಾಭದ ಒಂದು ಆಸೆ ಇಡದೆ ಒಂದು ಒಳ್ಳೆಯ ಮನಸ್ಸಿನಿಂದ, ಅವ್ರಿಗೆ ಕಷ್ಟ ಆಗ್ತಿದೆ ಬೇರೆ ಬೇರೆ ಕಡೆಯಲ್ಲಿ ಕೆಲಸ ವಹಿಸಿಕೊಂಡಿದ್ದರೂ ಕೂಡ ಈ ಮನೆಯ ಈ ಕುಟುಂಬದ ಪರಿಸ್ಥಿತಿಯನ್ನು ಅರಿತು ನಜೀರ್ ಅವರು ಎಲ್ಲ ರೀತಿಯಲ್ಲಿ ನಮಗೆ ಸಹಕರಿಸ್ತಾ ಇದ್ದಾರೆ. ಹಾಗೆಯೇ ನಮ್ಮನೆ ಸ್ಥಳೀಯ ಮೊಹಮ್ಮದ್ ರವರಿದ್ದಾರೆ, ಎಲ್ಲದಕ್ಕೂ ಅವರು ಸಹಕಾರ ಕೊಡ್ತಾ ಇದ್ದಾರೆ. ಕುಡಿಯುವ ನೀರಾಗಲಿ, ನೀರು, ಬಿಸಿ ನೀರು ನಮ್ಮ ಯುವಕರಿಗಾಗಲಿ, ಏನಾದರೂ ವಸ್ತುಗಳು ಬೇಕಾದರೆ ಅವರು ಕಾಂಟ್ರಾಕ್ಟರ್ ಆದ ಕಾರಣ ಏನಾದರೂ ಸಾಮಗ್ರಿಗಳು ಬೇಕು, ಬಟ್ಟಿ, ಹಾರೆ, ಪಿಕ್ಕಾಸು ಏನು ಬೇಕಾದರೂ ಅವರು ತನ್ನ ಸಂಪೂರ್ಣ ಸಹಕಾರವನ್ನು ನಮಗೆ ನೀಡ್ತಾ ಇದ್ದಾರೆ. ಹಾಗೆಯೇ ಇದೇ ಜಾಗದ, ಇದೇ ಪ್ರದೇಶದ ಸ್ಥಳೀಯರಾದ ಚಾರ್ಲ್ಸ್ ರವರು ಕೂಡ ಪ್ರತಿದಿನ ಈ ಶ್ರಮದಾನ ಇರುವಾಗ ಇಲ್ಲಿ ಭೇಟಿ ಕೊಟ್ಟು ನಮಗೆ ಹುರಿದುಂಬಿಸಿ ತಮ್ಮ ಸಂಪೂರ್ಣ ಸಹಕಾರವನ್ನು ನೀಡ್ತಾ ಇದ್ದಾರೆ. ತಮಗೆ 3 ಜನರಿಗೂ ಕೂಡ humanity ಸಂಸ್ಥೆ ವತಿಯಿಂದ ಸ್ಪೆಷಲ್ ಆಗಿ ನಾನು ಧನ್ಯವಾದವನ್ನು ಸಮರ್ಪಿಸ್ತೇನೆ. ಲಿಂಟಲ್ ಲೆವೆಲ್ ತನಕ ಕಲ್ಲು ಕಟ್ಟುವ ಕೆಲಸ ಮೊನ್ನೆ ಆದಿತ್ಯವಾರ ಮುಗಿದಿದೆ. ಇವತ್ತಿನಿಂದ ಸೆಂಟ್ರಿಂಗ್ ಕೆಲಸವೂ ಆರಂಭಗೊಂಡಿದೆ. ಮುಂದಿನ ವಾರದೊಳಗೆ ಲಿಂಟಲ್ ಕೆಲಸ ಸಂಪೂರ್ಣಗೊಳ್ಳುತ್ತೆ. ಸೆಪ್ಟೆಂಬರ್ 3ನೇ ವಾರದಲ್ಲಿ ಮಗದೊಮ್ಮೆ ಶ್ರಮದಾನ ಮಾಡುವ ಅನಿವಾರ್ಯತೆ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ನಮ್ಮ ಜೊತೆ ಕೈ ಜೋಡಿಸಬೇಕಾಗಿ ವಿನಂತಿ. ಕೂಲಿ ಕೆಲಸ ಮಾಡಿಕೊಂಡಿದ್ದ ತಾಯಿ ಹಾಗೂ ITI ಶಿಕ್ಷಣ ಪಡೆದು ಕೆಲಸಕ್ಕೆ ಸೇರಿ ತಮಗೊಂದು ಹೊಸ ಮನೆ ಬೇಕು ಎಂದು ಕನಸು ಕಾಣುತ್ತಿದ್ದ ಮಗ ಅನಾರೋಗ್ಯದಿಂದ ಅಂಗಾಂಗ ಸ್ವಾಧೀನ ಕಳೆದುಕೊಂಡು ನಡೆಯಲಾಗದ ಪರಿಸ್ಥಿತಿಯಲ್ಲಿದ್ದಾರೆ. ಮನುಷ್ಯರು ಜೀವಿಸಲು ಯೋಗ್ಯವಲ್ಲದ ಗುಡಿಸಲು ಮಾದರಿ ಮನೆಯಲ್ಲಿ ಇವರ ವಾಸ. ತಂದೆ ಕೂಲಿ ಕೆಲಸ ಮಾಡಿಕೊಂಡಿದ್ದಾರೆ. ಮಗಳು ಅರ್ಧಕ್ಕೆ ಶಿಕ್ಷಣ ಮೊಟಕುಗೊಳಿಸಿ ತಾಯಿ ಮತ್ತು ಅಣ್ಣನ ಚಾಕ್ರಿ ಮಾಡಿಕೊಂಡಿದ್ದಾರೆ. ಸದ್ಯಕ್ಕೆ ಈ ಕುಟುಂಬ humanity ಉಚಿತ ವಸತಿ ಯೋಜನೆ ಮನೆಯಲ್ಲಿ ವಾಸವಿದೆ. ಕಲ್ಲು ಹಾಗೂ ಇತರ ಸರಕು ಸಾಗಿಸುವ ಕೂಲಿ ಕಾರ್ಮಿಕರ ಸಂಬಳ ಲೆಕ್ಕಕ್ಕೆ ಪಡೆಯದೆ ಈ ಮನೆ ಕಾಮಗಾರಿಗೆ ನಮ್ಮ ಬಜೆಟ್ ರೂಪಾಯಿ 8 ಲಕ್ಷ ಆಗಿತ್ತು. ಅದರಲ್ಲಿ ಸುಮಾರು ರೂಪಾಯಿ 6 ಲಕ್ಷ ಧನ ಸಹಾಯ ಈಗಾಗಲೇ ನಮಗೆ ದೊರೆತಿದೆ. ಎಲ್ಲ ದಾನಿಗಳಿಗೆ ಧನ್ಯವಾದಗಳು. ತಮಗೆಲ್ಲರಿಗೂ ಆ ಭಗವಂತ ಹರಸಲಿ. ಎಲ್ಲ ಕೆಲಸಗಳನ್ನು ಶ್ರಮದಾನದ ಮೂಲಕ ಮಾಡಲು ಸಾಧ್ಯವಿಲ್ಲ. ಕಲ್ಲು ಹಾಗೂ ಇತರ ಸಾಮಗ್ರಿಗಳನ್ನು ಸಾಗಿಸುವ ಕೂಲಿ ನಮಗೆ ಹೆಚ್ಚಿನ ಹೊರೆಯಾಗಿದೆ. ಯಾರಾದರೂ ದಾನಿಯವರು ಒಬ್ಬ ಕೂಲಿ ಕಾರ್ಮಿಕನ ಒಂದು ದಿನದ ಸಂಬಳ ರೂಪಾಯಿ 800 ನೀಡಿ ಈ ಮನೆ ಯೋಜನೆಗೆ ಸಹಕಾರ ನೀಡಬಹುದಾಗಿದೆ. ಈ ಮನೆ ಬಜೆಟಿಗೆ ಇನ್ನೂ ರೂಪಾಯಿ 2 ಲಕ್ಷದಷ್ಟು ಮೊತ್ತ ಬೇಕಾಗಿದೆ. ಯಾರಾದರೂ ದಾನಿಯವರು ಈ ಪುಣ್ಯದ ಕೆಲಸಕ್ಕೆ ಕೈ ಜೋಡಿಸುವುದಾದರೆ ನಮಗೆ ವಾಟ್ಸಪ್ನಲ್ಲಿ ಸಂಪರ್ಕಿಸಬಹುದಾಗಿದೆ. ನಮ್ಮ ವಾಟ್ಸಪ್ ಸಂಖ್ಯೆ 9480201111.
Humanity.